ಆತ್ಮೀಯರೇ, ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ನಾನು ಅರುಣ್ ಕುಮಾರ್ ದಾವಣಗೆರೆಯಿಂದ. ಆತ್ಮೀಯರೇ, BPL card ರದ್ದತಿ ಬಗ್ಗೆ ತಮ್ಮೆಲ್ಲರಿಗೂ ಕೂಡ ಇತ್ತೀಚೆಗೆ ಒಂದು ಗೊಂದಲ ಅನ್ನುವಂಥದ್ದು ಪ್ರಾರಂಭವಾಗಿದೆ. ಬಹುತೇಕವಾಗಿ ಏನು ಅಂತಂದ್ರೆ, ಕರ್ನಾಟಕ ಸರ್ಕಾರ ಅನ್ನುವಂಥದ್ದು, ಅದಕ್ಕಿಂತ ಹೆಚ್ಚಿನದಾಗಿ ಕೇಂದ್ರ ಸರ್ಕಾರ ಅಥವಾ ಈ ಒಂದು ದೇಶದಾದ್ಯಂತ ಸುಮಾರು 5 ಕೋಟಿಗೂ ಹೆಚ್ಚು BPL ಕಾರ್ಡ್ಗಳನ್ನು ರದ್ದು ಮಾಡಿರ್ತಕ್ಕಂಥ ವಿಚಾರ ತಮ್ಮೆಲ್ಲರ ಗಮನದಲ್ಲಿದೆ. ಅದರಲ್ಲಿ ಕರ್ನಾಟಕಕ್ಕೆ ಬಂದರೆ ನಮ್ಮ ಕರ್ನಾಟಕ ಸರ್ಕಾರ ಅನ್ನುವಂಥದ್ದು ಹೆಚ್ಚು ಕಡಿಮೆ 80,000 ಏನನ್ನ ಈ ರೇಷನ್ ಕಾರ್ಡ್ಗಳಲ್ಲಿ ಯಾವುದು BPL ಕಾರ್ಡ್ಗಳನ್ನು ರದ್ದು ಮಾಡಲಾಗಿದೆ ಎನ್ನುವಂಥ ಮಾಹಿತಿ ತಮ್ಮೆಲ್ಲರ ಗಮನದಲ್ಲೂ ಕೂಡ ಇದೆ. ಆದರೆ 80,000 ಕಾರ್ಡ್ಗಳನ್ನ, BPL ಕಾರ್ಡ್ಗಳನ್ನ ರದ್ದು ಮಾಡಿಲ್ಲ, ಬದಲಾಗಿ ಅದನ್ನ ಏನ್ ಮಾಡಿದ್ದಾರೆ, ವರ್ಗಾವಣೆ ಮಾಡಿದ್ದಾರೆ. ಯಾರು BPL card ಅನ್ನ ಪಡಿಲಿಕ್ಕೆ ಅರ್ಹತೆ ಇರೋದಿಲ್ವೋ ಮತ್ತೆ APL card ಅನ್ನ ಪಡಿಲಿಕ್ಕೆ ಬೇಕಾದಂತ ಎಲ್ಲ ಅರ್ಹತೆಗಳು ಕೂಡ ಇರ್ತಾವೋ, ಎಕನಾಮಿಕಲಿ ಒಂದು ಹಂತದವರೆಗೆ ಸ್ಟ್ರಾಂಗ್ ಇರ್ತಾರೋ ಅಂತವರಿಗೆ APL ಕಾರ್ಡ್ಗಳನ್ನ ಕೊಡಲಾಗ್ತದೆ. ಹಾಗಾಗಿ BPL ಕಾರ್ಡ್ಗಳನ್ನ ರದ್ದು ಮಾಡಿಲ್ಲ, ಬದಲಾಗಿ BPL card ಅನ್ನ APL ಕಾರ್ಡ್ಗೆ ವರ್ಗಾವಣೆಯನ್ನ ಮಾಡಲಾಗಿದೆ. ಆ BPL APL ಕಾರ್ಡ್ಗಳು ಯಾರದೆಲ್ಲ 80,000 ಕಾರ್ಡ್ಗಳು ಏನು ರದ್ದತಿ ಆಗಿದೆ ಅಂತ ನಾವು ಭಾವಿಸಿದೀವಲ್ಲ, ಅದು ವರ್ಗಾವಣೆಯಾದಂತಹ ಹೊಸ ಕಾರ್ಡುಗಳು ಅವರೆಲ್ಲರೂ ಕೂಡ ಸಿಗ್ತದೆ ಮೊದಲನೇದಾಗಿ. ಇನ್ನು ಎರಡನೇದು ಮತ್ತೊಂದು ಏನಾಗಿದೆ ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಯಡಿ ಯಾರೆಲ್ಲ 2000 ರೂಪಾಯಿಗಳನ್ನ ಪಡ್ಕೊಳ್ತಾ ಇದ್ರು ಅವರಿಗೊಂದು ಗೊಂದಲ ಪ್ರಾರಂಭವಾಗಿದೆ, ನಮಗೆ ಇನ್ನ 2000 ರೂಪಾಯಿ ಬರುತ್ತೋ ಇಲ್ಲ ಅಂತೇಳಿ. ನೋಡಿ, APL card ಆಗಿರ್ಬೋದು, BPL card ಆಗಿರ್ಬೋದು, ಗೃಹಲಕ್ಷ್ಮಿಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇಲ್ಲ. ನೀವು APL ಆದ್ರೂ ಇರಿ, BPL ಆದ್ರೂ ಇರಿ, ಆದ್ರೆ 2000 ರೂಪಾಯಿ ಮಾತ್ರ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತೇಳ್ಬಿಟ್ಟು ಯೋಜನೆ ಮುಕ್ತಾಯ ಆಗೋ ತನಕ ಕೂಡ 2000 ರೂಪಾಯಿ ಸಿಗುತ್ತೆ. ಇದು ಒಂದು ವಿಚಾರ. ಅದಾದ ನಂತರವಾಗಿ ಯಾರೆಲ್ಲರೂ ಕೂಡ ಈಗ ಟ್ಯಾಕ್ಸ್ ಅನ್ನ ಪೇಮೆಂಟ್ ಮಾಡ್ತಾ ಇದಾರೋ, ನೀವು APL card ಇರ್ಬೋದು, BPL card ಕೂಡ ಆಗಿರ್ಬೋದು, ಅದರ ಒಂದಿಗೆ ನೀವು ಯಾರೆಲ್ಲರೂ ಕೂಡ ಟ್ಯಾಕ್ಸ್ ಅನ್ನ ಪೇ ಮಾಡ್ತಾ ಇದ್ದಾರಲ್ಲ, ಟ್ಯಾಕ್ಸ್ ಪೇ ಮಾಡ್ತಕ್ಕಂತಹ ಮಹಿಳೆಯರಿಗೆ ಮಾತ್ರ 2000 ರೂಪಾಯಿ ಬರೋದಿಲ್ಲ, ಅದು ರದ್ದಾಗ್ತದೆ. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆಯ ಸ್ಕೀಮ್ ಒಳಗಡೆಗೆ ಫಲಾನುಭವಿಗಳು ಇದಕ್ಕೆ ಸಂಬಂಧಪಟ್ಟಂತೆ ವರಿ ಮಾಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. 2000 ರೂಪಾಯಿ ಸಿಗುತ್ತೆ. ಆದ್ರೆ ನೀವು ಟ್ಯಾಕ್ಸ್ ಕಟ್ಟೋದಾದ್ರೆ ಮಾತ್ರ ಆ 2000 ರೂಪಾಯಿ ನಿಮಗೆ ಸಿಗುವಂಥದ್ದಲ್ಲ. ಯಾಕಂದ್ರೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಆರ್ಥಿಕವಾಗಿ ಒಂದು ಹಂತದವರೆಗೆ ಒಂದು ಸಬಲತೆಯನ್ನ ಹೊಂದಿದ್ದೀರಾ ಅನ್ನುವಂಥ ಒಂದು ಉದ್ದೇಶದ ಹಿನ್ನೆಲೆಯಲ್ಲಿ ಅವ್ರಿಗೆ ಮಾತ್ರ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯಡಿ ಸಿಗೋದಿಲ್ಲ. ಧನ್ಯವಾದಗಳು.